Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗುರುವಾರ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ನಮಗೆ ಅರಳಿ ಮರ ಗೊತ್ತು, ಅದನ್ನು ಬೋಧಿ ವೃಕ್ಷ ಅಂತ ಕೂಡ ಕರಿತೀವಿ. ಯಾಕೆ ಈ ಮರ ಅಷ್ಟೊಂದು ವಿಶೇಷತೆ ಇದೆ ಅಂದರೆ, ನಾವುಗಳು ಮಾಡುವಂಥ ಪೂಜೆ ಆಗಿರಬಹುದು, ಮತ್ತೊಂದು ಆಧ್ಯಾತ್ಮಿಕವಾಗಿ ಸೈಂಟಿಫಿಕ್ಕಾಗಿ ನಮ್ಮ ಆರೋಗ್ಯ ದೃಷ್ಟಿಯಿಂದ ಪ್ರತಿಯೊಂದಕ್ಕೂ ಕೂಡ ಇದು ತುಂಬ ಒಳ್ಳೆಯದು, ಎಲ್ರಿಗೂ ಗೊತ್ತಿರುವಂಥದ್ದು. ನಮಗೆ ಆಕ್ಸಿಜನ್ನನ್ನು ತುಂಬ ಚೆನ್ನಾಗಿ ಬಿಡುವಂಥ ಒಂದು ಮರ ಇದಾಗಿರುತ್ತೆ. ಅದಕ್ಕೋಸ್ಕರ ಬ್ರಾಹ್ಮಿ ಮುಹೂರ್ತದಲ್ಲಿ ಯಥೇಚ್ಛವಾಗಿ ಈ ಒಂದು ಆಕ್ಸಿಜನ್ ಬಿಡುವಂಥದ್ದು, ಆಮ್ಲಜನಕ ಬಿಡುವಂಥ ಮರ ಆಗಿರೋದ್ರಿಂದ ನಮ್ಮ ಹಿರಿಯರು ಬ್ರಾಹ್ಮಿ ಮುಹೂರ್ತದಲ್ಲಿ ಹೋಗಿ ಅರಳಿ ಕಟ್ಟೆಯ ಪೂಜೆಯನ್ನು ಮಾಡಿ ಅಂತ ಹೆಣ್ಮಕ್ಳಿಗೆ ಹೇಳುವಂಥದ್ದು. ಅಂದರೆ ಗರ್ಭಕೋಶದ ತೊಂದರೆಗಳೇನಾದರೂ ಇದ್ದರೆ, ಮದುವೆ ಆಗಿ ಮಕ್ಕಳಾಗದೇ ಇರುವಂಥ ದಂಪತಿಗಳು ಇರ್ತಾರಲ್ವ, ಅವ್ರಿಗೆ ತುಂಬ ಸ್ಪೆಷಲ್ಲಾಗಿ ಇದನ್ನು ಹೇಳ್ತಾರೆ. ಅಂದರೆ ಆಗ ಅದೆಲ್ಲವೂ ಕೂಡ ತುಂಬ ಸರ್ವೇ ಸಾಮಾನ್ಯವಾಗಿ ನಮಗೆ ನಾರ್ಮಲ್ ಆಗಿಬಿಡುತ್ತೆ ಆ ಸಮಯದಲ್ಲಿ. ಅದಕ್ಕೋಸ್ಕರ ಈ ಒಂದು ವಿಧಾನವನ್ನು ತಿಳಿಸ್ತಾ ಇದ್ದರು. ಯಾರಿಗೆ ತುಂಬಾ ಆರೋಗ್ಯದಲ್ಲಿ ಏರುಪೇರು ಇರುತ್ತೆ, ಹಣಕಾಸಿನ ಸಮಸ್ಯೆಗಳಲ್ಲಿ ತುಂಬಾ ತೊಂದರೆ ಪಡ್ತಾ ಇದ್ದೀವಿ, ಮನೆಯಲ್ಲಿ ಕಠಿಣವಾದ ಸಮಸ್ಯೆಗಳು ಜಾಸ್ತಿ ಇದೆ ಅಂತ ಹೇಳ್ತಾರೆ ನೋಡಿ, ಅವರುಗಳು ಇದನ್ನು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಮಗೆ ಅರಳಿ ಮರ ಅನ್ನೋದು ಎಲ್ರಿಗೂ ಗೊತ್ತು. ಅದರ ಕಾಯಿಯಿಂದ ಮಾಡಿಕೊಳ್ಳುವ ಚಿಕ್ಕ ಚಿಕ್ಕ ಕಾಯಿಗಳು ಬರುತ್ತೆ. ಅದು ಗಸಗಸೆ ಒಂದು ಗಿಡದ ಹಣ್ಣು ಯಾವ ಥರ ಇರುತ್ತೋ ಆ ಥರ ಇರುತ್ತೆ. ತುಂಬ ಜನಕ್ಕೆ ಇದ್ರ ಬಗ್ಗೆ ಗೊತ್ತು ಇರುತ್ತೆ ಸ್ನೇಹಿತರೆ. ತಗೊಳ್ಳಿ, ಒಂದು 11 ಅಥವಾ 21 ತಗೊಂಡ್ರೆ ಇದರಿಂದ ಮಾಡಿಕೊಳ್ಳುವ ಪರಿಹಾರ ನಿಮ್ಮ ಮನೆಯಲ್ಲಿ ದುಡ್ಡು ಕಾಸು ಅನ್ನೋದು ಬಹಳ ಕಠಿಣ ಸಮಸ್ಯೆಯಿಂದ ಕೂಡಿರುತ್ತೆ. ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಇದೊಂದು ರಾಮಬಾಣ. ವ್ಯಾಪಾರದ ಸ್ಥಳದಲ್ಲಿ ಕಷ್ಟ ಜಾಸ್ತಿ ಇದೆ, ವ್ಯಾಪಾರ ಆಗ್ತಾ ಇಲ್ಲ, ಅವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇನ್ನೊಂದು ಮುಖ್ಯವಾಗಿ ದಂಪತಿಗಳಿಗೆ ಎಷ್ಟೋ ವರ್ಷಗಳಿಂದ ಮಕ್ಕಳಾಗಿರೋದಿಲ್ಲ, ಅವರು ಕೂಡ ಸತತವಾಗಿ ಈ ಒಂದು ಕಾಯನ್ನು ಒಣಗಿಸ್ಬಿಟ್ಟಿದ್ದೇ ಅದನ್ನು ಪುಡಿ ಮಾಡಿ ಹಾಲಲ್ಲಿ, ಕುಡಿಯುವ ಹಾಲಲ್ಲಿ ಮಿಕ್ಸ್ ಮಾಡಿಕೊಂಡು ಕುಡೀತಾ ಬಂದರೆ ಅವ್ರಿಗೆ ಮಕ್ಕಳಾಗ್ತಾರೆ ಅನ್ನೋದು ಕೂಡ ಒಂದು ನಂಬಿಕೆ ಹಾಗೂ ಇದರಿಂದ ತುಂಬಾ ಪ್ರಯೋಜನ ಕೂಡ ಆಗಿದೆ. ಆ ಥರ ಈ ಮರ ಅಂದ್ರೇ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ದೇವತೆಗಳು ಕೂಡ ನೆಲೆಸಿರುವಂಥದ್ದು. ಇದರಲ್ಲಿ ಎಲೆಯಿಂದ ಹಿಡಿದು ಗಿಡದವರೆಗೂ ಅಂದರೆ ಪೂರ್ತಿಯಾಗಿ ನಮಗೆ ಅದೊಂದು ಕಡ್ಡಿ ಕೂಡ ಎಷ್ಟು ಸಹಾಯ ಮಾಡುತ್ತೆ ಅಂದರೆ, ತುಂಬ ಜನಕ್ಕೆ ಗೊತ್ತು. ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮೊದಲು ನಾವು ಅರಳಿ ಕಟ್ಟೆಯ ಪೂಜೆಯನ್ನು ಯಾರು ಶನಿವಾರದ ದಿನಗಳಲ್ಲಿ ಸಂಧ್ಯಾಕಾಲದಲ್ಲಿ 6 ಗಂಟೆ ಅದರ ಮೇಲೆ ಹೋಗಿದ್ದೆ ಅಲ್ಲಿ ದೀಪಾರಾಧನೆ ಮಾಡಿ ಬರ್ತಾರೋ ಅವರ ಕಷ್ಟಗಳು ನಿವಾರಣೆ ಆಗುವಂಥದ್ದು. ಈ ಪರಿಹಾರ ಬಂದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಾವು ಆ ಎಲೆಗಳು ಕೂಡ ನೆಲದ ಮೇಲೆ ಬಿದ್ದಿರುತ್ತಲ್ವ, ಆ ಎಲೆ ಕೂಡ ಅಷ್ಟು ಶ್ರೇಷ್ಠವಾಗಿರುತ್ತೆ. ಅದನ್ನು ತಗೊಂಡು ಬಂದಿದ್ದೆ ನಾವು ಪರಿಹಾರಗಳನ್ನು ಮಾಡ್ಕೊಳ್ತೀವಿ. ಈ ಪರಿಹಾರ ಬಂದು ನೀವು ಇದನ್ನು 11 ಅಥವಾ 21 ಈ ಕಾಯಿಗಳನ್ನು ತಗೊಳ್ಳಿ. ಹಣ್ಣು ಥರ ಇರುತ್ತೆ, ಅದನ್ನು ಹಣ್ಣು ಕಾಯಿ ಏನೂ ವ್ಯತ್ಯಾಸ ಇರೋದಿಲ್ಲ. ಅದನ್ನು ನೀವು ತಗೊಂಡಿದ್ದೇ ಈ ಪರಿಹಾರಕ್ಕಾಗಿ ಗುರುವಾರದ ದಿನ ಮಾಡ್ಕೊಳ್ಬೇಕು. ಗುರುವಾರ ಅಂದರೆ ಲಕ್ಷ್ಮಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಶ್ರೀಮನ್ನಾರಾಯಣನೇ ಸತತವಾಗಿ ಯಾರಿಗೆ ಮಾನವ ಜೀವನದಲ್ಲಿ ಬರುವಂಥ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಇದೊಂದು ವಿಧಾನ ಇದೆ ಅಂತಂದ್ಬಿಟ್ಟು ಲಕ್ಷ್ಮೀದೇವಿಯ ಬಳಿ ತಿಳಿಸಿರುವಂಥದ್ದು. ಇದನ್ನು ಯಾರು ಗುರುವಾರದ ದಿನಗಳಲ್ಲಿ ತಪ್ಪದೆ ಒಂದು ನಂಬಿಕೆ ಇಟ್ಟು ಮಾಡ್ಕೊಳ್ತಾರೆ ಅವರಿಗೆ ತುಂಬ ಒಳ್ಳೆಯದಾಗುತ್ತೆ ಅನ್ನೋದು. ಇದಕ್ಕೆ ಕೆಂಪು ಬಟ್ಟೆ ಬೇಕಾಗುತ್ತೆ. ನಮಗೆ ಕೆಳಗಡೆ ಕೂಡ ಬಿದ್ದಿರುತ್ತೆ, ಅದನ್ನು ನಾವು ತಗೊಂಡು ಬರಬೇಕು. ಆ ಎಲೆ ತಗೊಂಡು ಬಂದರೂ ಕೂಡ ಅಷ್ಟೇ ಒಳ್ಳೆಯದು. ಯಾಕಂದರೆ ಎಲೆಗಳ ಪರಿಹಾರವನ್ನು ನಾವು ಮಾಡ್ಕೊಳ್ತೀವಿ ನೋಡಿ, ಅದು ಕಾಯಿಗಳು ಕೆಳಗಡೆ ಬಿದ್ದಿರುತ್ತೆ, ಅದನ್ನು ನಾವು ಶುದ್ಧವಾಗಿ ತೊಳೆದು ತಗೊಂಡ್ರೆ ಆಯಿತು, ಅಷ್ಟೇ ಶ್ರೇಷ್ಠವಾಗಿರುತ್ತೆ ಈ ಎಲೆ ಕಾಯಿ ಎರಡೂ ಕೂಡ. ಇದಕ್ಕೆ ನಮಗೊಂದು ಕೆಂಪು ಬಟ್ಟೆ ಬೇಕಾಗುತ್ತೆ. ಗುರುವಾರ ನೀವು ಮನೆಯನ್ನು ಶುಚಿ ಮಾಡಿ, ನಿಮ್ಮ ಮನೆಯಲ್ಲಿ ದೀಪಾರಾಧನೆ ಮಾಡಿ, ಸಂಕಲ್ಪ ಮಾಡಿಕೊಂಡು ಲಕ್ಷ್ಮಿಯ ಪೂಜೆ ಮಾಡಿ, ಇದನ್ನೆಲ್ಲ ನಾವು ಗ್ರ್ಯಾಂಡಾಗಿ ಮಾಡಬೇಕು ಅಂತೇನೂ ಇಲ್ಲ, ತುಂಬ ಸರಳ ವಿಧಾನದಲ್ಲೇ ಮಾಡಿಕೊಂಡು ಅದಾದ ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂದು 11 ಅಥವಾ 9, 21 ಈ ರೀತಿ ತಗೊಳ್ಬೇಕಾಗುತ್ತೆ. ಇನ್ನೂ ಕಡಿಮೆ ಸಿಗುತ್ತೆ ಅಂದರೆ ನೀವು 7 ಕೂಡ ತಗೊಳ್ಬಹುದು, ತೊಂದರೆ ಇಲ್ಲ. ಯಾಕಂದರೆ ಕೆಲವೊಬ್ಬರಿಗೆ ದೂರ ಇರುತ್ತೆ ಮರಗಳು. ಎಲ್ಲ ದೇವಸ್ಥಾನಗಳ ಬಳಿ, ಹಳ್ಳಿಗಳಲ್ಲಿ ನಮಗೆ ಅರಳಿ ಕಟ್ಟೆ ಅನ್ನೋದು ಮೇಯ್ನ್ ಎಂಟ್ರೆನ್ಸಲ್ಲೇ, ಊರಿಗೆ ನಾವು ಎಂಟ್ರಿ ಆಗ್ತಿದ್ದಂಗೆ ಕೂಡ ಇರುತ್ತೆ. ಅಷ್ಟು ಒಳ್ಳೆಯ ಒಂದು ಪರಿಹಾರ ಇದು. ಇದನ್ನು ನೀವು ಗುರುವಾರ ಮಾಡಿಕೊಳ್ಳಿ. ಕಾಯಿಗಳನ್ನು ತಗೊಂಡು ಬರ್ತೀರಾ, ಕ್ಲೀನಾಗಿ ಅದನ್ನು ಶುದ್ಧವಾದ ನೀರಲ್ಲಿ ತೊಳೆದು ಇಟ್ಕೊಂಡಿದ್ದೆ. ಒಂದು ಕೆಂಪು ಬಟ್ಟೆಯನ್ನು ಚಿಕ್ಕದಾಗೆ ತಗೊಳ್ಳಿ, ಜಾಸ್ತಿ ತಗೊಳ್ಬೇಕು ಅಂತ ಏನೂ ಇಲ್ಲ. 2 ಕವಡೆಗಳನ್ನು ಹಾಕ್ಕೊಳ್ಳಿ. ನಿಮ್ಮ ಮನೆಯಲ್ಲೇ ಪೂಜೆಗೆ ಅಂತ ನೀವು ತಗೊಂಡಿರ್ತೀರಲ್ವ, ಆ ಕವಡೆಯನ್ನು ಇದಕ್ಕೆ ಹಾಕ್ಕೊಳ್ಬೇಕಾಗುತ್ತೆ.
ಎಷ್ಟೋ ಜನಕ್ಕೆ ಮನೆಯಲ್ಲಿ ಕವಡೆಗಳನ್ನು ಇಟ್ಕೊಳ್ಳೋದ್ರ ಬಗ್ಗೆ ಗೊತ್ತಿರೋದಿಲ್ಲ. ಒಂದು ಗುರುವಾರ ಆಗಲಿ ಶುಕ್ರವಾರ ಆಗಲಿ ನಿಮ್ಮ ಮನೆಯಲ್ಲಿ ಇಲ್ಲ ಅಂದರೆ ಗೋಮತಿ ಚಕ್ರ, ಕವಡೆಗಳು ಹಾಗೂ ಗುಲಗಂಜಿ, ಕಮಲದ ಬೀಜ ಇದನ್ನು ತಗೊಂಡು ಬಂದು ಇಟ್ಕೊಳ್ಳಿ ಸ್ನೇಹಿತರೆ. ಈ ಥರ ನೀವು ಇಟ್ಕೊಂಡಾಗ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳಿಗೆ ಕೊರತೆ ಬರೋದಿಲ್ಲ, ಅಭಿವೃದ್ಧಿ ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ಅಂತಹ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸಿರ್ತಾಳೆ. ಅದನ್ನು ಕಾಯಿಗಳನ್ನು ಸ್ವಲ್ಪ ಇಟ್ಟು ನೀವು ಕವಡೆಯನ್ನು ಹಾಕ್ಕೊಂಡು 2 ಕವಡೆ ಹಾಕಿದ್ರೆ ಸಾಕು. ಸ್ವಲ್ಪ ಅರಿಶಿಣವನ್ನು ಹಾಕಿ, ಸ್ವಲ್ಪ ಕರ್ಪೂರವನ್ನು ಇದ್ದರೆ ಪಚ್ಚ ಕರ್ಪೂರವನ್ನು ಹಾಕಿ, ಇಲ್ಲಾಂದರೆ ನಾರ್ಮಲ್ ಕರ್ಪೂರವನ್ನು ಹಾಕಿಬಿಟ್ಟು ಅದನ್ನು ಪುಡಿ ಮಾಡಿ ಕರ್ಪೂರವನ್ನು. ಇಷ್ಟನ್ನು ನೀವು ಗಂಟು ಕಟ್ಟಬೇಕು. ಇದನ್ನು ಗಂಟು ಕಟ್ಟಿಬಿಟ್ಟಿದೆ. ನಮ್ಮ ಮನೆಯಲ್ಲಿ ಈ ರೀತಿ ಹಣಕಾಸಿನ ಸಮಸ್ಯೆಗಳಿದೆ, ಇದಕ್ಕಾಗಿ ನಾವು ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀವಿ. ಮಹಾಲಕ್ಷ್ಮಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸು ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡು ಈ ಗಂಟನ್ನು ನೀವು ದೇವ್ರ ಮನೆಯಲ್ಲಿ ಇಡಬೇಕು. ದೇವ್ರ ಮನೆಯಲ್ಲಿ ಇಟ್ಟು ಧೂಪ ತೋರಿಸ್ಬೇಕು. ತೋರಿಸ್ಬಿಟ್ಟು ಮತ್ತೆ ನೀವು ಇದನ್ನು ಮಾರನೇ ದಿನ ದೇವ್ರ ಮನೆಯಲ್ಲಿ ಪೂರ್ತಿಯಾಗಿರಲಿ, ಮಾರನೇ ದಿನ ತಗೊಂಡು ನಿಮ್ಮ ಮನೆಯಲ್ಲಿ ಬೀರುವ ಇರುತ್ತಲ್ವ, ಆ ಜಾಗದಲ್ಲಿ ಇಟ್ಕೊಳ್ಬಹುದು. ವ್ಯಾಪಾರ ಮಾಡ್ತಾ ಇರ್ತಾರೆ ನೋಡಿ, ಅವರು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ. ಆ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಂಡ್ರೆ ದಿನದಿಂದ ದಿನಕ್ಕೆ ದುಡ್ಡು ಸೇರ್ತಾ ಇರುತ್ತೆ. ಇನ್ನು ನಾವು ಬೀರುವನಲ್ಲಿ ಇಟ್ಟರೆ ದುಡ್ಡು ಅನ್ನೋದು ಬರುತ್ತೆ. ಅಥವಾ ನಾವು ಬೀರುವನಲ್ಲಿ ಇಡೋದಿಲ್ಲ, ಒಂದು ಪರ್ಸಲ್ಲಿ, ದೊಡ್ಡ ಪರ್ಸಲ್ಲಿ ದುಡ್ಡನ್ನು ಇಟ್ಕೊಳ್ತೀವಕ್ಕ ಅಂತ ಹೇಳಿದ್ರೆ ಆ ಜಾಗದಲ್ಲಿ ಕೂಡ ಇಟ್ಕೊಳ್ಬಹುದು. ಇದನ್ನು ಮನೆಯಲ್ಲಿ ನಾವು ಸ್ಥಾಪನೆ ಮಾಡಿದಾಗ ಆ ಮನೆಗೆ ಒಂದು ಸಕಾರಾತ್ಮಕವಾಗಿ ಎಲ್ಲವೂ ಅವಕಾಶಗಳು ಅನ್ನೋದು ಕೂಡಿ ಬರುತ್ತೆ. ಅದಕ್ಕೋಸ್ಕರ ನೀವು ಬೀರುವನಲ್ಲಿ ಇಡಿ ಅಂತ ಹೇಳಿದ್ದು. ಈ ಥರ ಇಟ್ಟು ಮತ್ತೆ ನೀವು ಇದನ್ನು ಗುರುವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ಮತ್ತೆ ಮತ್ತೆ ಮಾಡ್ಕೊಳ್ತಾ ಇರಬಹುದು. ಮಾಡ್ಕೊಳ್ಳೋದು ಅಂದರೆ ಅದನ್ನು ಗಿಡಗಳ ಹತ್ರ ಹಾಕೋದು, ಮತ್ತೆ ಹೊಸದಾಗಿ ಮಾಡಿಕೊಳ್ಳುವಂಥದ್ದು. ಎಲ್ರಿಗೂ ಒಳ್ಳೆಯ.